ಅಂಕೋಲಾ ಪ್ರದೇಶದಲ್ಲಿ 262 ಮಿಲಿಮೀಟರ್ ಮಳೆ ಬಿದ್ದಿದೆ, ಅಂದರೆ 26 ಸೆಂಟಿಮೀಟರ್ ಮಳೆ ಬಿದ್ದಿದೆ. ಆ ಅಂದಾಜಿನಲ್ಲಿ ನಾವು ಲೆಕ್ಕ ಮಾಡಿದಾಗ ಪ್ರತಿ ಎಕರೆಯಲ್ಲಿ ಎಷ್ಟು ಮಳೆ ನೀರಾಯಿತು ಅಷ್ಟು ನೀರು ಆ ಗುಡ್ಡದಲ್ಲಿ ಇಂಗಿತು. ತಕ್ಷಣ ಅದು ಪ್ರೆಷರಿಂದ ಹೊರಗೆ ಬಂದು ಗುಡ್ಡ ಕುಸಿದಿದೆ. ಇಲ್ಲಿ ಮೇನ್ ಆಗಬೇಕಾಗಿದ್ದು ಅದಕ್ಕೆ ಯೋಗ್ಯತೆ ಇದ್ದ ಅಭಿಯಂತರರು ಈ ಕೆಲಸವನ್ನು ಜವಾಬ್ದಾರಿಯಿಂದ ನಿರ್ವಹಿಸಿಲ್ಲ ಅನ್ನೋದೇ ಇಲ್ಲಿ ಮುಖ್ಯ ಪ್ರಶ್ನೆ ಆಗಿರ್ತದೆ. ಈಗ ಶಿರೂರು ಭಾಗದಲ್ಲಿ ಏನಿದೆ ಅದೊಂದು ಸೂಕ್ಷ್ಮ ವಲಯ. ಅದು ಹಿಂದೆ NH 17 ಇತ್ತು, ಈಗ NH 66 ಇದು. NH 17 ಇದ್ದಾಗ ಕೂಡ ಅಲ್ಲಿ ಗುಡ್ಡ ಕಟ್ ಮಾಡಿನೇ ರಸ್ತೆ ಮಾಡಿದ್ದು. ಆವಾಗ ಅವರಲ್ಲಿ ಗುಡ್ಡಕ್ಕೆ ಒಂದು ರಿಟೈನಿಂಗ್ ವಾಲ್ ಕಟ್ಟಿದ್ರು. ಅದು 10 ಅಡಿಯಿಂದ ಆರಂಭ ಆಗಿ 20-25 ಅಡಿ ಎತ್ತರವರೆಗೂ ಅವರು ಒಂದು ಈ ಗ್ರಾನೈಟ್ ಕಲ್ಲಿನಿಂದ ಒಂದು ಕಾಲಮ್ಗಳನ್ನು ಮಾಡಿ 10 ಅಡಿ 10 ಅಡಿಯ ಕಾಲಮ್ಗಳನ್ನು ಮಾಡಿ ಅದಕ್ಕೆ ಅಡ್ಡ ಬೀಮ್ಗಳನ್ನು ಕೊಟ್ಟು ಒಂದು ರಿಟೈನಿಂಗ್ ವಾಲ್ ಮಾಡಿದರು ಅವರು. ಆ ವಾಲಲ್ಲಿ ಅದು ಗುಡ್ಡ ತಡೆದಿತ್ತು, ಅಲ್ಲಿ ಗುಡ್ಡ ಕುಸಿದಿರಲಿಲ್ಲ. ಆ ವಾಲ್ ಹೇಗಿತ್ತು ಅಂದರೆ ಗುಡ್ಡದ ಏನು ಇಂಗಿದ ನೀರಿತ್ತು ಅದು ಹೊರಗಡೆ ಬರ್ತಾ ಇತ್ತು. ಅಂದರೆ ಅಲ್ಲಿ ಗಾರೆ ಬಳಸಿರಲಿಲ್ಲ ಅವರು, ಒಳಗಡೆ ಚಿಪ್ಸಿಂಗನ್ನು ಹಾಕಿ ಹೊರಗಡೆಯಿಂದ ಸೈಜ್ ಕಲ್ಲಿನಿಂದ ಗೋಡೆ ಮಾಡಿದರು. ಆ ನೀರಷ್ಟೇ ಹೊರಗೆ ಬರ್ತಾ ಇತ್ತು, ಮಣ್ಣು ತಡೀತಾ ಇತ್ತು. ಮಣ್ಣು ನೀರು ಒಟ್ಟಿಗೆ ಬಂದಾಗ ಗುಡ್ಡ ಕುಸಿತದೆ. ಮಣ್ಣು ಅಲ್ಲೇ ಇದ್ದು ನೀರು ಹೊರಗೆ ಹೋಗ್ಬಿಟ್ಟಿದ್ರೆ, ಬಸ್ದೋಗ್ಬಿಟ್ಟಿದ್ರೆ ಮಣ್ಣು ಡ್ರೈ ಆಗ್ತದೆ, ನಿಲ್ತದೆ ಗುಡ್ಡ. ಆ ತಂತ್ರಜ್ಞಾನ ಅಲ್ಲಿತ್ತು. ಅದು ನಮ್ಮ ಸಾಂಪ್ರದಾಯಿಕ ತಂತ್ರಜ್ಞಾನ. ಇವನ್ನ ನಮ್ಮ ಈ ಎಂಜಿನಿಯರಿಂಗು ಅಥವಾ ನಮ್ಮ ಈ ಪಾಶ್ಚಾತ್ಯ ಎಂಜಿನಿಯರಿಂಗ್ ಆಗಲಿ ಅಥವಾ ಈ ನಮ್ಮ ಈಗಿನ ಈ ಏನು ಆಧುನಿಕ ತಂತ್ರಜ್ಞಾನ ಅಂತೇವೆ, ಅದಕ್ಕಿಂತ ಹಿಂದೆ ಇದು ಇತ್ತು ಅಲ್ಲಿ. ಅದಕ್ಕಿಂತ ಹಿಂದಿನ ಒಂದು ತಂತ್ರಜ್ಞಾನವನ್ನು ಅವರು ಬಳಸ್ಕೊಂಡು ಕಟ್ಟಿದ್ರು. ಹಾಗಾಗಿ ಅಲ್ಲಿ ಗುಡ್ಡ ಕುಸಿತ ಆಗಿರಲಿಲ್ಲ. ಈಗ ಹೊಸ ಹೈವೇಗೆ ಏನಾಯಿತು, ರಸ್ತೆ ಅಗಲ ಮಾಡಬೇಕು. ಆವಾಗ ಗುಡ್ಡ ಕಟ್ ಮಾಡಿದರು. ಕಟ್ ಮಾಡಿದ ಮೇಲೆ ಅವರು ಮತ್ತೆ ಅಲ್ಲಿ ಆ ರಿಟೈನಿಂಗ್ ವಾಲ್ ಏನಿತ್ತು ಅದನ್ನು ಕಟ್ಟಲಿಲ್ಲ, ಹಾಗೆ ಬಿಟ್ಟಿದ್ರು. ಅದು ಇವತ್ತು ಕುಸಿತಾ ಇದೆ. ಅಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಇದೆ, ಮತ್ತು ಅಲ್ಲಿ ಏನಿದೆ ಅಂದರೆ ಗುಡ್ಡದಲ್ಲಿ ಬಂಡೆಗಳಿಲ್ಲ, ಮಣ್ಣಿದೆ. ಅದು ಮೆದುವಾದ ಮಣ್ಣು, ಅದು ಲೂಸ್ ಇದೆ ಆ ಮಣ್ಣು. ಅದು ನೀರಿನ ಜೊತೆ ಕರಗಿದಾಗ ಬಂದು ಬಿಡ್ತದೆ. ಇಲ್ಲಿ ಅವೈಜ್ಞಾನಿಕತೆ ಅಂದರೆ ಏನು ಅಂತ ಹೇಳಬೇಕು ಅಂದರೆ, ಒಂದು ನಮಗೆ ಥಿಯರಿ ಇರ್ತದೆ, ನಮ್ಮ ಒಂದು ಕಾಲೇಜುಗಳೆಲ್ಲ ಯೂನಿವರ್ಸಿಟಿಗಳೆಲ್ಲ ಕಲಿಸಿದ ಒಂದು ಥಿಯರಿ ಇರ್ತದೆ ನಮಗೆ, ಅದು ಒಂದು ಮಾಡೆಲ್ ಅದು ನಮಗೆ. ಆದರೆ ನಾವು ಫೀಲ್ಡಿಗೆ ಬಂದಾಗ ಅಲ್ಲಿನ ಸೂಕ್ಷ್ಮತೆಯನ್ನು ಅರ್ತು ಅದನ್ನು ಪ್ರಾಕ್ಟಿಕಲಿ ಯಾವ ರೀತಿ ಅಪ್ಲೈ ಮಾಡ್ಬೋದು ಅನ್ನೋದನ್ನು ಗಮನಿಸಿ ನಾವು ಅದನ್ನು ಮಾಡಬೇಕು. ಈಗ ಒಂದು ಗುಡ್ಡ ಇದ್ದರೆ ಹೇಳಿಬಿಡ್ತೇವೆ ನಾವು 45 ಡಿಗ್ರಿ ಆ್ಯಂಗಲ್ ಕಟ್ ಮಾಡಬೇಕು ಅಂತ. ಆ್ಯಕ್ಚುಲಿ ಅದೊಂದು ಥಿಯರಿ.
ನಾವು ಸ್ಪಾಟಿಗೆ ಬಂದಾಗ ಈಗ ಒಂದು ಈ ಗುಡ್ಡದ ಇಳಿಜಾರು ಮೈ ಏನಿದೆ ಅದನ್ನು ನೋಡಬೇಕು. ಅದು ಸ್ವಾಭಾವಿಕವಾಗಿ ಎಷ್ಟು ಕೋನದಲ್ಲಿ ಆ ಇಳಿಜಾರು ಮೈ ಇದೆ ಅನ್ನೋದನ್ನು ಅಭ್ಯಾಸ ಮಾಡಿದಾಗ ಅಷ್ಟನ್ನೇ ನಾವು ಈ ಕಡೆ ಸ್ಲೋಪ್ ಕೊಟ್ಟರೆ ಆ ಗುಡ್ಡ ಕುಸಿಯೋದಿಲ್ಲ, ಅದಕ್ಕೆ ರಿಟೈನಿಂಗ್ ವಾಲ್ ಬೇಕಂತ ಇಲ್ಲ. ಇಲ್ಲಿ ನಮಗೆ ಸಮಸ್ಯೆ ಬರೋದಂದರೆ ಅರಣ್ಯ ಇಲಾಖೆಯವರು ಒಂದಿಷ್ಟೇ ಭೂಮಿಯನ್ನು ಕೊಟ್ಟಿದ್ದಾರೆ ಯೋಜನೆಗಾಗಿ, ಅಷ್ಟರ ಒಳಗಡೆ ನಾವು ಗುಡ್ಡ ಕಟ್ ಮಾಡಬೇಕು. ಈಗ ಹೋಗ್ತಾ ಹೋಗ್ತಾ ಆ ಆ್ಯಂಗಲ್ ಹೋಗಿದರೆ ಅವರು ಬಾರ್ಡ್ರ್ ದಾಟಿ ಆ ಕಡೆ ಅರಣ್ಯ ಭೂಮಿಗೆ ಹೋಗ್ತೇವೆ. ಅರಣ್ಯ ಭೂಮಿಗೆ ಹೋಗಬಾರ್ದು ಅಂದಿದ್ದಾಗ ಏನು ಮಾಡ್ತೇವೆ, ಸ್ಟ್ರೈಟಾಗಿ ತೊಗೊಂಡ್ಬಿಡ್ತೇವೆ. ಸ್ಟ್ರೈಟಾಗಿ ತಗೊಂಡಾಗ ನೀರು ಜಿನುಗಿದ ತಕ್ಷಣ ಅದು ಕುಸಿತದೆ. ಇದು ಒಂದು. ಇನ್ನೊಂದೇನೆಂದರೆ ಈ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ. ನಮ್ಮ ಇಲ್ಲಿ ವಾರ್ಷಿಕ ಸರಾಸರಿ 3000 ಮಿಲಿಮೀಟ್ರ್ಗಿಂತ ಜಾಸ್ತಿ ಮಳೆ ಬೀಳ್ತದೆ. ಒಂದು ಎಕರೆ ಪ್ರದೇಶದಲ್ಲಿ ಸರಾಸರಿ ಒಂದು 200 mm ಮಳೆ ಆಯಿತು ಅಂದಿದ್ದರೆ ಅಲ್ಲಿ ಸುಮಾರು 15ರಿಂದ 20 ಲಕ್ಷ ಲೀಟರ್ನಷ್ಟು ನೀರು ಜಮಾವಣೆ ಆಗ್ತದೆ. ನಮ್ಮಲ್ಲಿ ಸಾಮಾನ್ಯ ಈಗ ಮೊನ್ನೆ ಶಿರೂರಿನ ಗುಡ್ಡ ಕುಸಿದ ದಿವಸ ಅಂದರೆ 16ನೇ ತಾರೀಕು, ಜುಲೈ 16ನೇ ತಾರೀಕು ಅಂಕೋಲಾ ಪ್ರದೇಶದಲ್ಲಿ 262 ಮಿಲಿಮೀಟರ್ ಮಳೆ ಬಿದ್ದಿದೆ, ಅಂದರೆ 26 ಸೆಂಟಿಮೀಟರ್ ಮಳೆ ಬಿದ್ದಿದೆ. ಆ ಅಂದಾಜಿನಲ್ಲಿ ನಾವು ಲೆಕ್ಕ ಮಾಡಿದಾಗ ಪ್ರತಿ ಎಕರೆಯಲ್ಲಿ ಎಷ್ಟು ಮಳೆ ನೀರಾಯಿತು ಅಷ್ಟು ನೀರು ಆ ಗುಡ್ಡದಲ್ಲಿ ಇಂಗ್ತು, ತಕ್ಷಣ ಅದು ಪ್ರೆಷರಿಂದ ಹೊರಗೆ ಬಂದು ಗುಡ್ಡ ಕುಸಿದಿದೆ. ಇದು ಅಲ್ಲಿ ಮಾತ್ರ ಅಲ್ಲ, ಬಹುತೇಕ ನಮ್ಮ ಜಿಲ್ಲೆಯ ಹಲವಾರು ಕಡೆ ಆಗಿದೆ. ಬರ್ಗಿಯಲ್ಲಿ ಅಲ್ಲೆಲ್ಲ ಕಡೆಗೂ ಈ ಗುಡ್ಡ ಕುಸಿದೆ. ಕಾರಣ ಆ ದಿವಸ ಅತಿ ಹೆಚ್ಚು ಮಳೆಯಾಗಿದೆ. ಅಲ್ಲಿ ಎಲ್ಲಿಯೂ ಕೂಡ ಇಲ್ಲಿ ಗುಡ್ಡಕ್ಕೆ ಆ ಒಂದು ಇಳಿಜಾರು ಮೈನ ಅಭ್ಯಾಸ ಮಾಡಲಿಲ್ಲ, ರಿಟೈನಿಂಗ್ ವಾಲ್ ಇಲ್ಲ, ಇವೆಲ್ಲ ಕಾರಣಗಳಿಂದ ಅದು ಕುಸಿದಿದೆ. ನಮಗೆ ವೈಜ್ಞಾನಿಕವಾಗಿ ಮಾಡಬೇಕು ಅಂದರೆ ಈ ಪ್ರದೇಶದ ಮಳೆ ಎಷ್ಟು ಬೀಳ್ತದೆ, ಇಲ್ಲಿನ ನೀರಿನ ಹರಿವು ಯಾವ ದಿಕ್ಕಿನಲ್ಲಿದೆ, ಇಲ್ಲಿ ಮಣ್ಣು ಯಾವ ಗುಣಮಟ್ಟದಿದೆ, ಅದರ ಒಂದು ಆ ಸ್ಲೈಡಿಂಗ್ ಪವರ್ ಏನಿದೆ ಅದನ್ನು ಇವೆಲ್ಲ ಅಭ್ಯಾಸ ಮಾಡಿ ಒಂದು ಗುಡ್ಡ ಕಟ್ಟಿಂಗ್ ಮಾಡಿದರೆ ಅದು ಸೇಫಾಗಿ ಇಡ್ಬೋದು ನಾವು. ಈಗಲೂ ಈಗ ಕಟ್ಟಿಂಗ್ ಆಗಿದೆ, ರಸ್ತೆ ಆಗಿದೆ, ಕುಸಿತಾ ಇದೆ. ಈಗಲೂ ಅವರಿಗೆ ಒಂದು ದಾರಿ ಇದೆ. ಏನು ಅಂದರೆ ಒಂದು ರಿಟೈನಿಂಗ್ ವಾಲ್ ಮಾಡಬೇಕು. ಆಮೇಲೆ ಅರಣ್ಯ ಇಲಾಖೆಯವರು ಕೂಡ ಇಲ್ಲಿ ಕೈ ಜೋಡಿಸ್ಬೇಕಾಗ್ತದೆ. ಆ ರಿಟೈನಿಂಗ್ ವಾಲ್ ಮ್ಯಾಕ್ಸಿಮಮ್ ಅಂದರೆ ನಾವು ಒಂದು 30 ಅಡಿಯವರೆಗೂ ಕಟ್ಬೋದು ಇಲ್ಲಿ. ಅದಕ್ಕಿಂತ ಮೇಲೆ ಕಟ್ಟಿದರೆ ಆ ಗೋಡೆ ಕೂಡ ಸ್ಟ್ರೆಂತ್ ಇರೋದಿಲ್ಲ. ಒಂದು 30 ಅಡಿಯವರೆಗೂ ಒಂದು ರಿಟೈನಿಂಗ್ ವಾಲ್ ಮಾಡಿ ಅದ್ರ ಮೇಲೆ 45 ಡಿಗ್ರಿ ಸ್ಲೋಪ್ ಎಲ್ಲಿವರೆಗೆ ಹೋಗ್ತದೆ ಅಲ್ಲಿವರೆಗೆ ಹೋಗಿ ಈ ಪ್ರದೇಶದಲ್ಲಿ ಬೆಳೆಯುವ ಗಿಡ, ಈಗ ಈ ಗುಡ್ಡ ಕಟ್ ಮಾಡಿದರೆ ಈ ಗುಡ್ಡದಲ್ಲಿ ಯಾವ ರೀತಿಯ ಗಿಡಗಳು ಬೆಳೀತವೆ ಅದನ್ನು ಅಭ್ಯಾಸ ಮಾಡಬೇಕು. ಸ್ವಾಭಾವಿಕವಾಗಿ ಬೆಳೆದಿದ್ದು. ಈಗ ತಂದು ಅಕೇಶಿಯಾ ನೆಟ್ಟು ಬಿಡ್ತಾರೆ. ಅಕೇಶಿಯಾ ನಮ್ಮ ಈ ಇದರದ್ದಲ್ಲ, ಅದು ದಕ್ಷಿಣ ಗೋಳಾರ್ಧದ್ದು, ಇನ್ನು ನಮ್ಮ ಆಸ್ಟ್ರೇಲಿಯಾ ಮತ್ತು ಬೆಲ್ಜಿಯಂ ಆ ಕಡೆ ಬೆಳೆಯುವಂಥ ಸಸ್ಯ ಅದು. ಅದನ್ನು ತಂದು ನಾವು ಇಲ್ಲಿ ಬೆಳೆಸ್ತಾ ಇದ್ದೇವೆ, ಅದು ಇಲ್ಲಿ ಸೆಟ್ ಆಗೋದಿಲ್ಲ. ಈ ಪ್ರದೇಶದಲ್ಲಿ ಬೆಳೆಯುವಂಥ ಗಿಡಗಳು ಯಾವುದು, ಅದರಲ್ಲಿ ಅತಿ ಹೆಚ್ಚು ಬೇರು ಬಿಡುವಂಥ ಗಿಡಗಳು ಯಾವುದು, ಅದನ್ನು ನೆಟ್ಟು ಆ ಏನು ನಾವು ಸ್ಲೋಪ್ ಆಗಿ ಕಟ್ ಮಾಡಿರ್ತೇವೆ ಅದ್ರ ಮೇಲೆ ಆ ಗಿಡ ಬೆಳೆಸಿದರೆ ಆ ಗಿಡಗಳ ಬೇರು ಮಣ್ಣನ್ನು ಹಿಡ್ಕೊಳ್ತದೆ ಮತ್ತು ಕೆಳಗಡೆ ಬಂದಂಥ ನೀರು ಆ ರಿಟೈನಿಂಗ್ ವೆಲ್ನಿಂದ ಜಿನಿಗೆ ಹೋಗ್ತದೆ. ಆವಾಗ ಗುಡ್ಡ ಉಳಿಸ್ಬೋದು. ಇನ್ನೂ ಒಂದು ಮಾದರಿ ಇದೆ ಜಗತ್ತಿನಲ್ಲಿ ಭಾಳ ಕಡೆಗೆ, ನಮ್ಮ ಭಾರತದಲ್ಲೂ ಬೇರೆ ಬೇರೆ ರಾಜ್ಯಗಳಲ್ಲಿ ಅದನ್ನು ಮಾಡಿದ್ದಾರೆ. ಏನು, ಈಗ ಇದು ರಸ್ತೆ ಆಗಿದೆ ಅಲ್ವಾ, ಇದಕ್ಕೆ ಕಾಂಕ್ರೀಟ್ನಿಂದ ಒಂದು ಟೆನೆಲ್ ಮಾಡಬೇಕು ನಾವು.
ಅದ್ರ ಮೇಲೆ ಮಣ್ಣು ಫಿಲ್ ಮಾಡಿ ಚಿಕ್ಕ ಗಿಡಗಳನ್ನು ಇಟ್ಬಿಟ್ಟು ಕೆಳಗೆ ಸುರಂಗ ರಸ್ತೆಯನ್ನು ಮಾಡ್ಬೋದು. ಇದರಿಂದ ಗುಡ್ಡನೂ ನೈಸರ್ಗಿಕವಾಗಿ ಸ್ವಾಭಾವಿಕವಾದ ಕಾಡು ಬೆಳೀತದೆ, ಜೊತೆಯಲ್ಲಿ ರಸ್ತೆನೂ ಆಗ್ತದೆ. ಈ ಎರಡು ಮಾದರಿಯನ್ನು ಶಿರೂರು ಭಾಗದಲ್ಲಿ ಮಾಡಿದರೆ ಮುಂದಿನ ದಿನಗಳಲ್ಲಿ ನಾವು ಗುಡ್ಡ ಕುಸಿತವನ್ನು, ಅದರಿಂದ ಆಗುವಂಥ ಅನಾಹುತಗಳನ್ನು ತಡಿಬೋದು. ಅದು ಏನಾಗಿದೆ, ಬಂಡೆ ಇದ್ದಾಗ ನೀವು ಮಾಡ್ತಾ ಹೋಗ್ಬೋದು, ಇಂಥ ಮೆದು ಮಣ್ಣಿದ್ದಾಗ ಸುರಂಗವನ್ನು ಕಟ್ ಮಾಡಿ ಮಾಡಲಿಕ್ಕೆ ಆಗೋದಿಲ್ಲ. ಇವನ್ ನೀವು ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಏರಿಯಾದಲ್ಲೆಲ್ಲ ಮೆಟ್ರೋ ಕಾಮಗಾರಿಯನ್ನು ನೋಡಿರ್ಬೋದು, ನೀವು ವಿಧಾನಸೌಧದ ಪಕ್ಕದ ಮೆಟ್ರೋ ಕಾಮಗಾರಿ ನೋಡಿರ್ಬೋದು. ಅಲ್ಲೆಲ್ಲ ಫಸ್ಟು ತೆಗೆದುಬಿಟ್ಟು ಆಮೇಲೆ ಸುರಂಗ ಮಾಡಿ ಮೇಲಿಂದ ಮಣ್ಣು ಹಾಕಿದ್ದಾರೆ. ಯಾಕೆ ಅಂದರೆ ಆ ಮಣ್ಣು ಮೆದು ಇದೆ, ಅಲ್ಲಿ ನಿಮಗೆ ಸುರಂಗ ಮಾಡ್ತಾ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಫಸ್ಟು ಫುಲ್ ಮಣ್ಣನ್ನು ತೆಗಿಬೇಕಾಗ್ತದೆ, ಆಮೇಲೆ ಕಾಂಕ್ರೀಟ್ನಿಂದ ನೀವು ಅದನ್ನು ಟನೆಲ್ ಮಾಡಬೇಕು, ಅದ್ರ ಮೇಲೆ ಮಣ್ಣು ಫಿಲ್ ಮಾಡಿ ಮೇಲಿನ ಕೆಲಸಗಳನ್ನು ಮಾಡ್ಬೋದು. ಕೆಳಗಡೆ ರಸ್ತೆ ಇರ್ತದೆ, ಮೇಲಿಂದ ಸ್ವಾಭಾವಿಕವಾಗಿ ಏನು ಆಗಬೇಕೋ ಅದು ಇರ್ತದೆ. ಈಗ ಆ ನಿಯಮದ ಬಗ್ಗೆ ನನಗೆ ಜಾಸ್ತಿ ಗೊತ್ತಿಲ್ಲ, ಆದರೆ ನಮ್ಮಲ್ಲಿ ಬೀಳೋ ಮಳೆಯ ಪ್ರಮಾಣ ಗಮನದಲ್ಲಿಟ್ಕೊಂಡಾಗ 2.5ರಿಂದ 3 ಮೀಟ್ರ್ಗಿಂತ ಜಾಸ್ತಿ ಎತ್ತರ ಕಟ್ ಮಾಡಿದರೆ ಅದು ಕುಸಿತದೆ. ನಮ್ಮ ಅಂಕೋಲ ಅಥವಾ ನಮ್ಮ ಈ ಶಿರೂರು ಭಾಗದಲ್ಲಿ ಅಥವಾ ಉತ್ತರ ಕನ್ನಡದ ಈ ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಪ್ರಮಾಣ ಜಾಸ್ತಿ ಇದೆ. ಇಲ್ಲಿ 200 ಸರಾಸರಿ ಒಂದು ದಿವಸ ಮಳೆ ಬಂತು ಅಂದರೆ 200 mmಕ್ಕಿಂತ ಜಾಸ್ತಿ ಮಳೆ ಆಗ್ತದೆ. ಅಂಥ ಪ್ರದೇಶದಲ್ಲಿ 2.5ರಿಂದ 3 ಮೀಟ್ರ್ ಎತ್ತರಕ್ಕೆ ಗುಡ್ಡ ಕಟ್ ಮಾಡಿದರೆ ಅದು 100ಕ್ಕೆ 100% ಕುಸಿತದೆ. ಆದ್ದರಿಂದ ಇಲ್ಲಿ ನಮಗೆ ಸೇಫ್ ಅಂದರೆ 2.5 ಮೀಟ್ರ್ ಮ್ಯಾಕ್ಸಿಮಮ್ ಹೈಟಲ್ಲಿ ಕಟ್ ಮಾಡ್ಬೋದು ಗುಡ್ಡವನ್ನು. ಅದಕ್ಕಿಂತ ಎತ್ತರ ಕಟ್ ಮಾಡಿದರೆ ಅದು ಕುಸಿತದೆ. ಆ ಟೈಮಲ್ಲಿ ನಾವು ಆ ಡಿಸ್ಟೆನ್ಸನ್ನು ಕವರ್ ಮಾಡಬೇಕು ಅಂದಿದ್ದರೆ ನಾವು ಅದಕ್ಕೆ ಒಂದು ಸೇಫ್ ಆದ ಒಂದು 5-6 ಅಡಿಯ ದಪ್ಪದ ಒಂದು ರಿಟೈನಿಂಗ್ ವಾಲನ್ನು ಮಾಡಬೇಕು. ಇನ್ ಕೇಸ್ ನಾವು ಒಂದು 4-4.5 ಮೀಟ್ರ್ ಕಟ್ತೇವೆ ಅಂದರೆ, ಗುಡ್ಡ ಕತ್ತರಿಸ್ತೇವೆ ಅಂದಿದ್ರೆ ಒಂದು 3 ಮೀಟ್ರ್ ಅಥವಾ 4 ಮೀಟ್ರ್ ಎತ್ತರಕ್ಕೆ ಅಥವಾ ಒಂದು 6 ಮೀಟ್ರ್ ಎತ್ತರಕ್ಕೆ ನಾವು ಒಂದು ರಿಟೈನಿಂಗ್ ವಾಲ್ ಮಾಡಿದರೆ ನಾವು ಒಂದು 10 ಮೀಟ್ರ್ ಎತ್ತರದ ಗುಡ್ಡವನ್ನು ಕಟ್ ಮಾಡ್ಬೋದು. ಈಗ ಒಂದು ಥೇರಿ ಇದೆ ಎಂಜಿನಿಯರಿಂಗಲ್ಲಿ, ನ್ಯಾಷನಲ್ ಹೈವೇಗಳನ್ನು ಮಾಡುವಾಗ. ಆ ಥೇರಿ ಏನು ಹೇಳ್ತದೆ ಅಂದರೆ ಪ್ರತಿ 400 ಮೀಟ್ರಿಗೆ 1 ಮೀಟ್ರ್ ಎತ್ತರವನ್ನು ಮಾಡ್ಬೋದು ಅಥವಾ 400 ಮೀಟ್ರಿಗೆ 1 ಮೀಟ್ರನ್ನು ತಗ್ಗು ಮಾಡ್ಬೋದು. ಇದು ಒಂದು ಥೇರಿ. ಆ ಥೇರಿಯನ್ನು ಇಟ್ಕೊಂಡು ಹೋದಾಗ ಏನಾಗ್ತದೆ, ಆ 400 ಮೀಟ್ರಿನ ಒಂದು ರಸ್ತೆಯ ಒಂದು ಲೆವೆಲ್ ನೋಡ್ಲಿಕ್ಕೆ ಹೋದಾಗ ಕೆಲವು ಕಡೆ ಗುಡ್ಡ ಅತಿಯಾಗಿ ಕಟ್ ಮಾಡಬೇಕಾಗಿ ಬಂದುಬಿಡ್ತದೆ. ಇಲ್ಲಿ ಇವ್ರೇನು ಮಾಡ್ತಾರೆ, ಥೇರಿಯನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾರೆ. 400 ಮೀಟ್ರಿಗೆ 1 ಮೀಟ್ರು ಆ ಎವರೇಜಲ್ಲೇ ಬರಬೇಕು ಅಂದಾಗ ಗುಡ್ಡ ಎಷ್ಟು ಎತ್ತರ ಇದೆ ಅಂತ ನೋಡೋದಿಲ್ಲ, ಕಟ್ ಮಾಡಿಬಿಡ್ತಾರೆ. ಇನ್ನೊಂದು ಏನಂದರೆ, ಸಮತಟ್ಟು ಜಾಗದಲ್ಲಿ ರಸ್ತೆಗೆ ಎಷ್ಟು ಅಗಲ ಬೇಕೋ ಗುಡ್ಡಗಾಡಲ್ಲೂ ಅಷ್ಟೇ ಅಗಲವನ್ನು ತಗೊಂಡ್ಬಿಡ್ತಾರೆ ಪ್ರಾಜೆಕ್ಟ್ ಮಾಡುವಾಗ. ಇದು IRBಲಿ ಕಾಂಟ್ರಾಕ್ಟರ್ ಕಂಪನಿ, ಅದು IRB ಇರ್ಬೋದು ಅಥವಾ ಮತ್ತೊಂದು ಇರ್ಬೋದು, ಯಾವುದೇ ಇರ್ಬೋದು. ಅದು ಬೇರೆ ಕಂಪನಿ ಆಗಿದ್ದರೆ ನಾವು ಆ ಹೆಸರನ್ನು ಇವತ್ತು ಹೇಳ್ತಾ ಇದ್ವಿ. ಇಲ್ಲಿ ಮೊದಲನೇದಾಗಬೇಕಾಗಿದ್ದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರು ಏನು ಯೋಜನೆ ಮಾಡಿದ್ದಾರೆ ಆ ಯೋಜನಾ ಅಭಿಯಂತರರೇ ಇದಕ್ಕೆ ಮುಖ್ಯ ಕಾರಣ. ನಾವು ಅಲ್ಲಿ ಅವರನ್ನು ಪ್ರಶ್ನೆ ಮಾಡಬೇಕು. ಯಾಕೆಂದರೆ ನೀವು ಕಾಂಟ್ರಾಕ್ಟ್ ತಗೊಂಡಾಗ ನಿಮಗೆ ಏನು ಯೋಜನಾ ವರದಿ ಕೊಟ್ಟಿರ್ತಾರೆ, ಎಷ್ಟು ಪ್ರಾಜೆಕ್ಟ್ ಕೊಟ್ಟಿರ್ತಾರೆ, ಆ ಪ್ರಕಾರ ನೀವು ಮಾಡ್ತೀರಿ. ಈಗ ಅಲ್ಲಿ ಮುಂದೆ ಸಮತಟ್ಟು ಜಾಗದಲ್ಲಿ ಅದಕ್ಕೆ ಒಂದು 50 ಮೀಟ್ರ್ ಅಗಲ ಅಂತಿದ್ದರೆ ಗುಡ್ಡಗಾಡಲ್ಲೂ 50 ಮೀಟ್ರ್ ಅಗಲ, ಅದು ಒಂದು ಲೈನ್ ಎಳ್ಕೊಂಡು ಹೋಗ್ತಾರೆ ಡ್ರಾಯಿಂಗಲ್ಲಿ. ಗುಡ್ಡ ಕಟ್ ಮಾಡುವಾಗ 50 ಮೀಟ್ರ್ ಕೆಳಗಡೆ ಇರಬೇಕು. ಆವಾಗ ಅದು ಎರಡೂ ಕಡೆಯಲ್ಲಿ ಕೋನದಲ್ಲಿ ಬಂದಾಗ ಮೇಲೇನಾಗ್ತದೆ, 80-100 ಮೀಟ್ರ್ ಅಗಲಕ್ಕೆ ಹೋಗ್ತದೆ. ಆದರೆ ನಮಗೆ ಅರಣ್ಯ ಭೂಮಿ ಅಷ್ಟು ಕೊಟ್ಟಿಲ್ಲ ಅವರು. ಈಗ ನಾವು ಮೇಲ್ಗಡೆ 80 ಮೀಟ್ರ್ ಅಗಲ ಹೋಯಿತು, ಕೆಳಗಡೆ 50 ಮೀಟ್ರ್ ಇದ್ದಿದ್ದು ಅಂದರೆ ಈ ಕಡೆ 15 ಮೀಟ್ರ್ ಅರಣ್ಯ ಭೂಮಿ ಹೋಯಿತು, ಆ ಕಡೆ 15 ಮೀಟ್ರ್ ಅರಣ್ಯ ಭೂಮಿ ಹೋಯಿತು ಅಷ್ಟು ಅಗಲಕ್ಕೆ. ಆವಾಗ ಅರಣ್ಯ ಇಲಾಖೆ ಏನು ಮಾಡ್ತದೆ, ನಿಮ್ಗೆ ಇಷ್ಟು ಭೂಮಿ ಕೊಟ್ಟಿಲ್ಲ ನಾವು, ನೀವು ಒಳಗಡೆನೇ ಮಾಡ್ಕೋಬೇಕು ಅಂತ. ಆವಾಗ ಏನು ಮಾಡಬೇಕಾಗ್ತದೆ, ಸ್ಟ್ರೇಟಾಗಿ 90 ಡಿಗ್ರಿಯಲ್ಲಿ ಕಟ್ ಮಾಡಿಬಿಡ್ತಾರೆ. ಅರಣ್ಯ ಇಲಾಖೆ ಅಲ್ಲ, ನೀವು ಯೋಜನೆ ಮಾಡುವಾಗಲೇ ಅರಣ್ಯ ಇಲಾಖೆಗೆ 100 ಮೀಟ್ರ್ ಅಗಲದ ಭೂಮಿ ಕೊಡಿ ಅಂದರೆ ಅವ್ರು ಕೊಡ್ತಾಯಿದ್ರು. ನೀವು ಕೇಳಿದ್ದು 50 ಭೂಮಿ, 50 ಮೀಟ್ರು, ಅವರು 100 ಕೊಡೋದಿಲ್ಲ. ಆವಾಗ ನೀವು ಎಷ್ಟು ಕೇಳಿದ್ರೋ ಅಷ್ಟು ಕೊಟ್ಟಿದ್ದಾರೆ ಅವರು. ಅದನ್ನು ಮಾಡಬೇಕಾದವ್ರು ನೀವೇ ಆಗಿತ್ತು. ಇಲ್ಲಿ 50 ಮೀಟ್ರ್ ಅಗಲದ ರಸ್ತೆ ಮಾಡಬೇಕು, ಇಲ್ಲಿ 30 ಮೀಟ್ರ್ ಎತ್ತರದ ಗುಡ್ಡ ಇದೆ ಅಂತ ಇದ್ದಾಗ ಆ ಎವರೇಜನ್ನು ಕ್ಯಾಲ್ಕುಲೇಟ್ ಮಾಡಿ ನೀವು ಅರಣ್ಯ ಇಲಾಖೆಗೆ ನಮ್ಗೆ ಇಲ್ಲಿ ಇಷ್ಟು ಭೂಮಿ ಬೇಕು ಅಂತ ಕೇಳಿದರೆ ಅರಣ್ಯ ಇಲಾಖೆ ಕೊಡ್ತಾ ಇತ್ತು. ನಾವು ಇಲ್ಲಿ ಅರಣ್ಯ ಇಲಾಖೆಯನ್ನು ದೋಷಿಯಾಗಿ ನಿಲ್ಲಿಸ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಕೇಳಿದರೂ ಕೊಡ್ತಾ ಇತ್ತು, ನೀವು ಕೇಳಲೇ ಇಲ್ಲ ಅಲ್ವಾ ಅದು. ಈಗೇನಾಗತ್ತೆ, ಸರ್ಕಾರ ಅಂದರೆ ನಮ್ಮದೊಂದು ಮಂತ್ರಿಮಂಡಲ, ಮುಖ್ಯಮಂತ್ರಿ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಲೋಕೋಪಯೋಗಿ ಮಂತ್ರಿ, ಕಂದಾಯ ಮಂತ್ರಿ, ಅರಣ್ಯ ಮಂತ್ರಿ, ಇವರೆಲ್ಲ ಬಂದರು. ಇವರೆಲ್ಲರೂ ಬಂದು ಎಲ್ಲ ಸ್ಥಳದಲ್ಲೂ ನಿಂತ್ಕೊಂಡಿರ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಏನು ಮಾಡ್ತದೆ, ಒಬ್ಬ ಅಧಿಕಾರಿಯನ್ನು ನೇಮಿಸಿರ್ತಾರೆ, ಇಲ್ಲಿ ಮಾಡಿರ್ತಾರೆ. ಇದು ಸರ್ಕಾರ ನೇರ ಹೊಣೆ ಅಂತ ಹೇಳಿ ನಾವು ಅದು ಆಪಾದನೆ ಮಾಡಿದ್ರೆ ಅದು ರಾಜಕೀಯ ಪ್ರೇರಿತ ಆಗಿರ್ತದೆ. ಇಲ್ಲಿ ಮೇನ್ ಆಗಬೇಕಾಗಿದ್ದು ಅದಕ್ಕೆ ಯೋಗ್ಯತೆ ಇದ್ದ ಅಭಿಯಂತರರು ಈ ಕೆಲಸವನ್ನು ಜವಾಬ್ದಾರಿಯಿಂದ ನಿರ್ವಹಿಸಿಲ್ಲ ಅನ್ನೋದೇ ಇಲ್ಲಿ ಮುಖ್ಯ ಪ್ರಶ್ನೆ ಆಗಿರ್ತದೆ. ಇದಕ್ಕೆ ಇನ್ನೊಂದು ಕಾರಣ ಕೂಡ ಇದೆ. ಈ ಒಂದು ಇಡೀ ಪ್ರಾಜೆಕ್ಟನ್ನು ನ್ಯಾಷನಲ್ ಲೆವೆಲಲ್ಲಿ ಒಂದು ಕಂಪನಿ ಗುತ್ತಿಗೆಗೆ ತಗೊಳ್ತದೆ. ಆಮೇಲೆ ಅವನು ಇನ್ನೊಂದು ಒಂದೊಂದು ರಾಜ್ಯದ ಒಂದು ಜಿಲ್ಲೆದ ಭಾಗವನ್ನು ಇನ್ನೊಂದು ಸಬ್ ಕಾಂಟ್ರಾಕ್ಟ್ರಿಗೆ ಕೊಡ್ತಾನೆ, ಅವನು ಇನ್ನೊಬ್ಬ ಸಬ್ ಕಾಂಟ್ರಾಕ್ಟರ್, ಹೀಗೆ 2-3 ಮಂದಿಯಲ್ಲಿ ಕೆಲಸ ಆಗ್ತದೆ.
ಪ್ರತಿ ಹಂತದಲ್ಲೂ ಅವರು ತಮ್ಮ ಲಾಭಾಂಶವನ್ನು ಇಟ್ಕೊಳ್ತಾರೆ. ಹಾಗೆ ಇಟ್ಕೊಂಡಾಗ ಏನು ಯೋಜನೆಗೆ ಬಳಸಬೇಕಾಗಿತ್ತು ಆ ಒಟ್ಟಾರೆ ಹಣ ಕಡಿಮೆ ಆಗಿ ಬಂತವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಎಷ್ಟು ಹಣ ಇದೆಯೋ ಅಷ್ಟರಲ್ಲಿ ಕೆಲಸ ಮುಗಿಸೋದಕ್ಕೆ ಕಷ್ಟ ಆಗ್ತದೆ. ಅದು ಇದು. ಇನ್ನು ಸರ್ಕಾರ ಇಲ್ಲಿ ಮಾಡಬೇಕಾಗಿದ್ದು, ಯಾರು ಕಾಂಟ್ರಾಕ್ಟ್ ತಗೊಂಡಿದ್ದಾರೋ ಅವರೇ ಇದನ್ನು ನೇರವಾಗಿ ಮಾಡಬೇಕು, ಸಬ್ ಕಾಂಟ್ರಾಕ್ಟ್ ಕೊಡಲಿಕ್ಕೆ ಅವಕಾಶ ಕೊಡಬಾರ್ದು. ಆವಾಗ ಇನ್ನೆರಡು ಹಂತಗಳಲ್ಲಿ ಹೋಗುವಂಥ ಲಾಭಾಂಶದ ಕಡಿತ ಆಗೋದೇನಿದೆ ಅದನ್ನು ನಾವು ತಡಿಬೋದು. ಇದಾಗಬೇಕು, ಯಾರು ಕಾಂಟ್ರಾಕ್ಟ್ ತಗೊಂಡಿದ್ದಾರೋ ಅವರೇ ಅದನ್ನು ಪೂರ್ತಿಯಾಗಿ ನಿರ್ವಹಿಸಬೇಕು, ಮತ್ತು ಸಬ್ ಕಾಂಟ್ರಾಕ್ಟ್ ಕೊಡಬಾರ್ದು. ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದಿದ್ರೆ ಅವ್ರ ಮೇಲೆ ಕೇಸ್ ಮಾಡಬೇಕು. ಈ ರೀತಿ ಬಂದಾಗ ಇಲ್ಲಿ ಸ್ವಲ್ಪ ಗುಣಮಟ್ಟ ನಮಗೆ ಸುಧಾರಿಸಲಿಕ್ಕೆ ಒಂದು ಅವಕಾಶ ಇದೆ. ಇನ್ನು ಹೇಳಬೇಕು ಅಂದರೆ ಸರ್ಕಾರ ಆ ಜವಾಬ್ದಾರಿ ಸರಿಯಾಗಿ ಆಗಿದೆಯಾ ಅನ್ನೋದಕ್ಕೆ ಒಂದು ಬೇಕಾದರೆ ಒಂದು ಕಮಿಷನನ್ನು ಮಾಡ್ಬೋದು. ಒಂದು ರಸ್ತೆ ಆಯಿತು, ಗುಡ್ಡ ಕಟ್ಟಿಂಗ್ ಆಯಿತು, ಅದಾದಮೇಲೆ ಒಂದು ತನಿಖಾ ತಂಡವನ್ನು ಕಳಿಸಿ ಇದು ಗುಣಮಟ್ಟದಲ್ಲಿ ಇದೆಯಾ, ಇದು ಸೇಫಿಯಾಗಿದೆಯಾ ಅಂತೇಳಿ ಒಂದು ಪರೀಕ್ಷೆ ಮಾಡಿ ಆಮೇಲೆ ಸಾರ್ವಜನಿಕರಿಗೆ ಬಿಡುಗಡೆ ಮಾಡ್ಬೋದು. ಇದರಿಂದ ಆಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.